ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಮೆನೆಪ್ಟಾನ ರಕ್ಷಿತ ಶವ ನೀರನೆ ಪ್ರಾಂತ್ಯವನ್ನು ತಲುಪುತ್ತೆ. ವಿಷಯ ತಿಳಿದ ಪ್ರತಿಯೊಬ್ಬರು ಅಲ್ಲಿ ಬರ್ತಾರೆ, ದುಃಖಿತರಾಗ್ತಾರೆ. ಇನ್ನು ಆ ಶವವನ್ನು ನೆಫಿಸ್ಗೆ ತೋರಿಸ್ಬಿಟ್ಟು ಅಲ್ಲಿಂದ ಶಾಶ್ವತ ಮನೆಗೆ ಸಾಗಿಸುವಂತಹ ವ್ಯವಸ್ಥೆ ಮಾಡಬೇಕು ಅಂತ ಎಲ್ಲ ಮಾತಾಡ್ಕೊಳ್ತಾರೆ. ಇಲ್ಲಿ ಮನೆಯಲ್ಲಿದ್ದ ನೆಫಿಸ್ಗೂ ಕೂಡ ಸೂಕ್ಷ್ಮವಾಗಿ ವಿಷಯ ಗೊತ್ತಾಗತ್ತೆ. ಮಗನೂ ಬರ್ತಾನೆ. ಬಂದು ಹೇಳಿದ್ಮೇಲೆ ಆಕೆ ಪ್ರಜ್ಞಾಹೀನಳಾಗ್ತಾಳೆ. ಆನಂತರ ಅವಳ ಸಹಾಯಕಕ್ಕೆ ಅಂತ ಇದ್ದಂತಹ ನೆಫಿಸ್ನ ಗೆಳತಿಯರು ಆದವರು ಎಲ್ಲರೂ, ಅಂದರೆ ನೆಫರೂರ, ಅಹೂರ ಇವರೆಲ್ಲರೂ ಆಕೆ ಸುತ್ತ ನೆರೀತಾರೆ. ಒಂದು ಈರುಳ್ಳಿಯನ್ನು ಜಜ್ಜಿಬಿಟ್ಟು ಅವಳ ಮೂಗು ಹತ್ರ ಇಟ್ಟು ಅವಳಿಗೆ ಮತ್ತೆ ಪ್ರಜ್ಞೆ ಮರಳೋ ಹಾಗೆ ಮಾಡ್ತಾರೆ. ರಾಮೇರಿ ಅಂತ ತಾಯಿ ಕೂಗ್ತಾಳೆ. ಅಮ್ಮ ಇಲ್ಲಿದ್ದೀನಿ ನಾನು ಅಂತ ಅವನು ಹೇಳ್ತಾನೆ. ನಿಧಾನವಾಗಿ ಅಸಹನೀಯವಾದ ಕ್ಷಣಗಳು ಜರುಗ್ತಾ ಹೋಗುತ್ತೆ. ಅಷ್ಟೊತ್ತಿಗೆ ಹೊರಗಡೆ ಧ್ವನಿ ಕೇಳ್ಸೋಕ್ಕೆ ಪ್ರಾರಂಭ ಆಗುತ್ತೆ. ಓ ಒಸೈರಿಸ್, ಓ ಒಸೈರಿಸ್, ಓ ಮೆನೆಪ್ಟಾ, ಓ ಮೆನೆಪ್ಟಾ ಅನ್ನೋ ಮಾತುಗಳು ಕೇಳ್ತಾ ಬರುತ್ತೆ. ಬರ್ತಾ ಬರ್ತಾ ಶೋಕಾಲಾಪನೆ ಹೆಚ್ಚಾದು ಬಲವಾಗಿ ಕೇಳಕ್ಕೆ ಶುರು ಆಗುತ್ತೆ. ನೆಫಿಸ್ಲನ್ನು ನೋಡ್ತಾ ಇದ್ದ ನೆಫರುರ ಅಕ್ಕನಿಗೆ ಮತ್ತೆ ಪ್ರಜ್ಞೆ ತಪ್ಪಿತು ಅಂತ ಹೇಳ್ತಾಳೆ. ನೆಜಮುಟ್ ಮತ್ತೆ ನೆಲದ ಮೇಲಿದ್ದಂತಹ ಈರುಳ್ಳಿಯನ್ನ ಅಹೂರ ಇಬ್ರು ತಗೊಳ್ತಾರೆ. ನೆಫಿಸ್ ಮೂಗಿನ ಹತ್ರಕ್ಕೆ ಆಡಿಸ್ತಾರೆ. ಆಕೆಗೆ ಮತ್ತೆ ಪ್ರಜ್ಞೆ ಮರಳಿ ಬರುತ್ತೆ. ಹೊರಗಡೆಯಿಂದ ಬರ್ತಿದ್ದ ಶೋಕಾಲಾಪನೆ ಕಿವಿಗಳನ್ನ ಹೊಕ್ಕ ಹಾಗೇನೆ ನೆಫಿಸ್ ಕಣ್ಣುಗಳನ್ನ ಅಗಲವಾಗಿ ತೆಗಿತಾಳೆ. ಎದ್ದು ಕೂತ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ನೆಜಮುಟ್ ಮತ್ತು ಅಹೂರ ಅವಳಿಗೆ ನೆರವಾಗ್ತಾರೆ. ಆಕೆಯ ನಡುವಸ್ತ್ರ ಬಿಚ್ಚಿ ಹೋಗಿರುತ್ತೆ. ನೆಫರೂರ ಅದನ್ನ ಸರಿಪಡಿಸ್ತಾಳೆ. ರಾಮರೆಪ್ಟ ಬಂದು ತಾಯಿಯ ಬೆನ್ನ ಹಿಂದೆ ನಿಂತ್ಕೊಳ್ತಾನೆ. ಜನಜಂಗುಳಿ ಮನೆ ಬಾಗಿಲಿಗೆ ಬರುತ್ತೆ. ಬಿಕ್ಕಳಿಸುವಂತಹ ದುಃಖನೂ ನಾಮೋಚ್ಚಾರದ ಜೊತೆಗೆ ಕೇಳಿಸ್ತಾ ಇರುತ್ತೆ. ಒಮ್ಮೆಲೆ ಎಲ್ಲ ಕಡೆ ಮೌನ ಆವರಿಸುತ್ತೆ. ಸ್ನೋಫ್ರೋ ನೀಡ್ತಿದ್ದ ನಿರ್ದೇಶನಗಳನ್ನ ಕ್ನೆಮ್ಹೋಟೆಪ್ ಪುನರುಚ್ಚರಿಸ್ತಾ ಇರ್ತಾನೆ. ಆ ಧ್ವನಿ ಒಳಗಡೆಗೂ ಕೇಳಿಸ್ತಾ ಇರುತ್ತೆ. ಸ್ನೋಫ್ರೋ ಒಳಗ್ ಬರ್ತಾನೆ. ನೆಲ ನೋಡ್ತಾ ಕೂತಿದ್ದ ನೆಫಿಸ್ಲನ್ನ ಅವಳನ್ನು ಹಿಡ್ಕೊಂಡು ಕೂತಿದ್ದ ನೆಜಮುಟ್, ಅಹೂರ, ನಿಂತಿದ್ದ ಆನ್ಪುವಿನ ವಿಧವೆ ನೆಫರೂರ, ರಾಮರೆಪ್ಟ ಎಲ್ಲರನ್ನು ನೋಡ್ತಾನೆ. ನೀಳ ಉಸಿರುಗಳ ನಡುವೆ ನಿಧಾನವಾಗಿ ಅವನು ಹೇಳ್ತಾನೆ, ನೆಫಿಸ್, ಇನ್ಮೇಲೆ ನಿನ್ನನ್ನು ನಮ್ಮ ತಂಗಿ ಅಂತ ಕರೆಯೋಲ್ಲಮ್ಮ. ನಮ್ಮ ಬುಡಕಟ್ಟಿನ ಮಹಾನ್ ನಾಯಕನಾದ ಮಡದಿಯಾದ ನೀನು ಇನ್ಮೇಲೆ ನಮ್ಮೆಲ್ಲರಿಗೂ ತಾಯಿ ಇದ್ದ ಹಾಗೆ. ನಾವು ಅದೃಷ್ಟಹೀನರು. ನಿನ್ನ ವೈಯಕ್ತಿಕ ದುಃಖ ಇಡೀ ಸಮುದಾಯದ ಶೋಕ ಆಗಿದೆ. ಏನೋ ಮಾಡಕ್ ಹೋಗಿ ಏನೋ ಆಯ್ತು. ನೀನು ವಿಧವೆಯಾದೆ, ನಾವು ತಂದೆಯನ್ನು ಕಳ್ಕೊಂಡ ತಬ್ಲಿಗಳಾದೆವು. ಅಮ್ಮ, ಈ ಲೋಕದ ಮೇಲೆ ಪುಟ್ಟ ಬದುಕಲ್ಲಿ ನಿನ್ನ ಸಂಗಾತಿಯಾಗಿದ್ದವನನ್ನ ಕರ್ಕೊಂಡು ಬಂದಿದ್ದೀವಿ. ಕಡೆ ಸಲ ಒಂದ್ಸಲ ನೋಡ್ಬಿಡಮ್ಮ. ರಾಜಗೃಹಕ್ಕೆ ಕರ್ಕೊಂಡು ಹೋಗಿ ಅಲ್ಲಿಂದ ಶಾಶ್ವತ ಮನೆಗೆ ಸಾಗಿಸ್ತೀವಿ ಅಂತೇಳಿ ಹೇಳ್ತಾನೆ.
ಈ ಮಾತುಗಳು ನೆಫಿಸ್ಲ ಕಿವಿಯನ್ನು ಹೋಗ್ತಾ ಇರುತ್ತೆ, ಹೃದಯವನ್ನ ಹೆಪ್ಪುಗಟ್ಟಿಸ್ತಾ ಇರುವಂತಹ ಪದಗಳು ಅವು. ಕ್ನೆಮ್ ಬಾಗಿಲಲ್ಲಿ ನಿಂತ್ಕೊಂಡಿರ್ತಾನೆ. ಸ್ನೊಫ್ರು ಸನ್ನೆ ಮಾಡಿ ಪಕ್ಕಕ್ಕೆ ಜರುಗ್ತಾನೆ. ಆಗಲೇ ತಲೆಗಳ ಮೇಲೆಯಿಂದ ಕೆಳಗಡೆ ಇಳಿಸಿದ್ದ ನಾಯಕನ ಕಳೇಬರವನ್ನ ಹಿರಿಯ ಸಮಿತಿಯ ಸದಸ್ಯರು ಎತ್ಕೊಂಡು ಒಳಗಡೆಗೆ ಬರ್ತಾರೆ. ಜೊತೆಗೇನೆ ಬಟ ಮತ್ತು ಮೆನ್ನನೂ ಇರ್ತಾರೆ. ಒಳಗಡೆ ತಂದದ್ದನ್ನ ನಡುಮನೆಯಲ್ಲಿ ನೆಫಿಸ್ಲ ಎದುರು ನೆಲದ ಮೇಲೆ ಇಡ್ತಾರೆ. ಸ್ನೊಫ್ರು ಹೇಳ್ತಾನೆ, ಅಮ್ಮ, ನಾಯಕನನ್ನ ನಿಮ್ಮೆದುರು ಮಲಗಿಸಿದೀವಿ, ಇಲ್ಲಿ ನೋಡು, ಇವರು ನಾಯಕರಿಗೆ ರಕ್ಷಿತ ಲೇಪ ಮಾಡಿದ ಅಯ್ಯ ಅವರಿವರು, ಮೆನ್ನಯ್ಯ, ಮೆಂಫಿಸಿಂದ ನಮ್ಮವ್ರ ಜೊತೆಗೆ ಬಂದಿದ್ದಾರೆ ಅಂತ ಹೇಳ್ತಾರೆ. ನೆಫಿಸ್ ತಲೆ ಎತ್ತಿ ನೋಡ್ತಾಳೆ. ಕಣ್ಣುಗಳು ಮುಚ್ಚಿದ ಹಾಗೆ ಇರುತ್ತೆ, ಅರೆ ತೆರೀತಾಳೆ. ದೃಷ್ಟಿ ಅಲ್ಲಿದ್ದವ್ರನ್ನ ಗುರುತಿಸೋಕ್ಕೆ ಪ್ರಯತ್ನ ಪಡುತ್ತೆ. ಮೆನ್ನನ ಮೇಲೆ ಅವಳ ದೃಷ್ಟಿ ನಿಲ್ಲತ್ತೆ. ಸಂತಸ ಇಡುವಂತಹ ಮಾತುಗಳನ್ನ, ಅಂದ್ರೆ ಸಮಾಧಾನ ಮಾಡುವಂತಹ ಮಾತುಗಳನ್ನ ಆಡ್ಲಿಕ್ಕೆ ಮೆನ್ನ ಸಿದ್ಧವಾಗಿರ್ತಾನೆ. ಆದ್ರೆ ಈಕೆ ಅಂದ್ರೆ ಈಗ ಐಸಿಸ್ ಸ್ಥಾನವನ್ನ ಏರಿದವಳು ಅಳ್ತಾನೆ ಇಲ್ವಲ್ಲ ಅನ್ಕೊಂತಾನೆ. ಅವಳು ನಿಧಾನವಾಗಿ 14 ಹೋಳು ಅಂತಾಳೆ ಮೆಲ್ಲಗೆ. ಆಗ ಮೆನ್ನ ಹೇಳ್ತಾನೆ, ಇವಳು ಒಸೈರಿಸ್ ದೇವನನ್ನ ನೆನೆಸ್ಕೊಳ್ತಾ ಇದ್ದಾಳೆ ಅಂತ ಹೇಳ್ತಾನೆ. ಅಂದ್ರೆ ರಾನ ಮಗನಾದ ಒಸೈರಿಸ್ ಜನಪ್ರಿಯನಾದ ನಾಯಕ ಆಗಿರ್ತಾನೆ. ಅವನನ್ನ ಸೆತ್ ಅಂದ್ರೆ ಸೈತಾನ 14 ಹೋಳುಗಳನ್ನು ಮಾಡಿ ಕೊಂದಿರ್ತಾನೆ. ಈಗ ಇವಳು ಕೂಡ ತನ್ನ ಗಂಡ ಅದೇ ಒಸೈರಿಸ್ ದೇವರಿದ್ದ ಹಾಗೆ ಅವನನ್ನ 14 ಹೋಳು ಮಾಡಿ ಕೊಂದಿದಾರ ಅಂತ ಮೆತ್ತಿಗೆ ಹೇಳ್ಕೊಡ್ತಾಳೆ. ನಮ್ಮ ಮೆನೆಪ್ಟ ಕೂಡ ಒಸೈರಿಸ್ ದೇವರೇ ಅಲ್ವಾ ಅಂತ ಸ್ನೊಫ್ರು ಹೇಳ್ತಾನೆ. ಸ್ವಲ್ಪ ಗಟ್ಟಿಯಾದ ಸ್ವರದಲ್ಲಿ ನೆಫಿಸ್ ಹೇಳ್ತಾಳೆ, ನನ್ನ ದೇವರನ್ನ ನಾನು ಮುಟ್ತೀನಿ ಅಂತ ಹೇಳ್ತಾಳೆ. ಕೂತಲ್ಲಿಂದ ಸ್ವಲ್ಪ ಮುಂದಕ್ಕೆ ಸರಿತಾಳೆ. ಹಣೆ, ಕಣ್ಣು, ಮೂಗು, ತುಟಿಗಳನ್ನ, ಕಿವಿ ಭಾಗವನ್ನ ಸವರ್ತಾಳೆ. ಕತ್ತನ್ನ ಮತ್ತೆ ಮತ್ತೆ ಮುಟ್ತಾಳೆ. ಅವಳ ದಪ್ಪವಾಗಿದ್ದ ಹೊಟ್ಟೆ ಅಡ್ಡ ಆಗ್ತಿದ್ರು ಕೂಡ ಶ್ರಮಪಟ್ಟು ತನ್ನ ತಲೆಯನ್ನು ಮೆನೆಪ್ಟಾನ ವಕ್ಷಸ್ಥಳದ ಮೇಲೆ ಕ್ಷಣಕಾಲ ಇಡ್ತಾಳೆ. ಹಾಗೆ ಕೆಳಕ್ಕೆ ಸರಿತಾಳೆ. ಕಟಿಭಾಗದ ಕೆಳಗಡೆ ಹಣೆಯನ್ನು ಇಡ್ತಾಳೆ. ಮತ್ತೆ ತಲೆ ಎತ್ತಾಳೆ. ಇನ್ನು ಕೊಂಚ ಕೆಳಕ್ಕೆ ಜರುಗ್ತಾಳೆ. ತೊಡೆ, ಮೊಣಕಾಲು, ಪಾದಗಳವರೆಗೂ ಅಂಗೈಗಳಿಂದ ತಡುತ್ತಾಳೆ. ಅಷ್ಟೊತ್ತಿಗೆ ಅವಳ ಆಯಾಸ ಆಗತ್ತೆ. ಬಿಸಿ ಉಸಿರು ಬಿಡ್ತಾ ಅಯ್ಯೋ ಅಂತ ಅಂತಾಳೆ. ಸ್ನೊಫ್ರು ನಿಧಾನವಾಗಿ ಪದಗಳನ್ನ ಬಿಡಿಸಿ ಬಿಡಿಸಿ ಹೇಳ್ತಾನೆ. ನೆಫಿಸ್ ತಾಯಿ, ಹುತಾತ್ಮನ ಹೆಂಡತಿ ಅಂತ ಇಡೀ ಬುಡಕಟ್ಟಿನ ಜನ ಸಮುದಾಯ ನಿನ್ನನ್ನು ಇವತ್ತು ಗೌರವಿಸ್ತಾ ಇದೆಯಮ್ಮ ಅಂತ ಹೇಳಿದಾಗ ನೆಫಿಸ್ ಸ್ವಲ್ಪ ಸ್ವಲ್ಪವಾಗಿ ಗಂಟಲು ಸರಿ ಮಾಡಿಕೊಂಡು ಹೇಳ್ತಾಳೆ, ನೀವೆಲ್ಲ ಅವನನ್ನು ನಾಯಕನನ್ನಾಗೇನೋ ಮಾಡಿದ್ರಿ, ಅವನು ದೊಡ್ಡವನಾದ, ನನ್ನಿಂದ ದೂರ ಹೊರಟೋದ, ಎತ್ತರಕ್ಕೆ ಹೊರಟೋದ, ಒಸೈರಿಸ್ ದೇವ ಆಗ್ಬಿಟ್ಟ ಅವನು. ನಾನು ತಟ್ಟಿದ ಬಿಸಿ ರೊಟ್ಟಿ, ಒಣಗಿರೋ ಮೀನಿನ ಉಪ್ಪೇರಿ ಇಷ್ಟನ್ನೇ ಅವನು ನನ್ನಿಂದ ಇಷ್ಟಪಡ್ತಾ ಇದ್ದಿದ್ದು. ಅದು ಮಾಡು ಇದು ಮಾಡು ಅಂತ ಯಾವತ್ತೂ ಹೇಳಿದವನಲ್ಲ.
ಬೇರೆಯವ್ರ ಥರ ನನಗೆ ಹೊಡೆದವನೂ ಅಲ್ಲ, ಬಡ್ದವನೂ ಅಲ್ಲ. ರಾಜಧಾನಿಯಿಂದ ಆಮಂತ್ರಣ ಬಂದಾಗ ನನಗೆ ಭಯ ಆಗಿತ್ತು, ಅಲ್ಲಿ ಅಪಾಯ ಇರಬಹುದು, ಹುಷಾರಾಗಿರು ಅಂತ ಕೂಡ ನಾನು ಹೇಳಿದ್ದೆ. ಹ್ಞೂ ಅಂದಿದ್ದ. ಚಿಕ್ಕಮ್ಮನ ಹಳ್ಳಿಗೆ ಹೋಗಿ ಬರೋ ಒಂದು ಆಸೆ ಮಾತ್ರ ಹಾಗೆ ಉಳ್ಕೊಂತು. ವಾಪಸ್ಸಾದ್ಮೇಲೆ ಕುಯಿಲು ಮುಗಿದ ಮೇಲೆ ಹೋಗಿ ಬರೋಣ ಅಂತ ಹೇಳಿದ್ದ. ಇಲ್ಲಿಂದ ಹೊರಡೋ ಹಿಂದಿನ ದಿವಸ ರಾತ್ರಿ ಕೂಡ ಸುಮ್ಮನೆ ಮಾತಾಡ್ತಾ ಮಲ್ಕೊಂಡಿದ್ವಿ. ಇವತ್ತು ನಿನ್ನ ತೋಳೆ ನನಗೆ ದಿಂಬು ಅಂತ ಹೇಳಿಬಿಟ್ಟು ನಾನು ಹೇಳಿದ್ದೆ. ಕಣ್ಣೀರಿಂದ ಅದನ್ನು ತೊಯ್ಸೋದಿಲ್ಲ ಅಂತ ಕೂಡ ನಾನು ಹೇಳಿದ್ದೆ. ನನ್ನ ಗಂಡನನ್ನು ರಕ್ಷಿಸದೆ ಹೋಗ್ಬಿಟ್ಟಿಯಲ್ಲ ಐಸಿಸ್, ಮಹಾದೇವ ಪಟಾದೇವರು ಕೂಡ ನನ್ನ ಕೈ ಬಿಟ್ಬಿಟ್ನಲ್ಲ ಅಂತ ಕರುಳು ಕತ್ತರಿಸುವಂತಹ ಆಕ್ರಂದ ಮಾಡದೆ ಸಂಯಮದಿಂದ ಮಾತಾಡ್ತಾ ಇರ್ತಾಳೆ ನೆಫಿಸ್. ಇದನ್ನು ನೋಡಿ ಸ್ನೊಫ್ರುಗೆ ಒಂದು ರೀತಿಯ ವಿಸ್ಮಯ ಆಗುತ್ತೆ, ಸಮಾಧಾನ ಕೂಡ ಆಗುತ್ತೆ. ಆಗ ಸೆಮಾ ಹೇಳ್ತಾನೆ, ನಮ್ಮ ನಾಯಕರಿಗೆ ರಾಜಯೋಗ್ಯವಾದ ಅಂತ್ಯಕ್ರಿಯೆ ಏರ್ಪಾಟಾಗುತ್ತೆ. ಮೆನೆಪ್ಟ ನಮ್ಮ ಈ ನೀರಾನೆ ಪ್ರಾಂತ್ಯದ ನಮ್ಮ ಬುಡಕಟ್ಟಿನ ಸುಪುತ್ರ, ನಮ್ಮವರನ್ನ ವಿಮುಕ್ತರನ್ನಾಗಿ ಮಾಡಿದ ಮಹಾಪುರುಷ. ಆತ ಶಾಶ್ವತ ಮನೆಯಿಂದ ಮತ್ತೆ ಹೊರಗೆ ಬರ್ತಾನೆ, ನಮ್ಮ ಸಮುದಾಯಕ್ಕೆ ಮತ್ತೆ ನಾಯಕ ಆಗ್ತಾನೆ. ಅಲ್ಲಿವರೆಗೂ ಒಸೈರಿಸ್ ದೇವಂತರ ಅವನು ಕೂಡ ವಿಶ್ರಾಂತಿ ಪಡೀತಾನೆ ಅಂತ ಹೇಳ್ತಾನೆ. ನೆಫಿಸ್ ತಲೆ ಬಗ್ಗಿಸ್ತಾಳೆ, ಕೇಳ್ತಾಳೆ, ನನ್ನ ಒಂದು ಮಾತನ್ನು ನಡೆಸ್ಕೊಡಿ, ಶಾಶ್ವತ ಮನೆಯಲ್ಲಿ ನಾಯಕರ ಸೇವೆ ಮಾಡೋಕ್ಕೆ ನನಗೆ ಸಮ್ಮತಿ ಕೊಡಿ, ಗೋರಿ ಪ್ರವೇಶಕ್ಕೆ ನನಗೆ ಅನುಮತಿ ಕೊಡಿ ಅಂತೇಳಿ ಹೇಳ್ತಾಳೆ. ಅಂದರೆ ತಾನು ಕೂಡ ಗಂಡನ ಜೊತೆ ಸಮಾಧಿ ಆಗ್ತೀನಿ ಅಂತ ಕೇಳ್ತಾಳೆ. ಎಲ್ಲರೂ ಏ ಚೇ ಚೇ ಅಂತ ಅಂತಾರೆ. ರಾಮೆರಿ ಕುಸಿದು ಕೂತ್ಕೊಂತಾನೆ, ಅಮ್ಮನಿಗೆ ಅಂಟ್ಕೊಂಡು ಅಮ್ಮನ ಬಿಗಿಯಾಗಿ ಕಟ್ಕೊಂಡು ಕೂತ್ಕೊಂತಾನೆ. ಆಗ ಸೆಮ ಹೇಳ್ತಾನೆ, ಇದು ಧರ್ಮಕ್ಕೆ ಸಂಬಂಧಿಸಿದ ವಿಚಾರ, ಮೆನ್ನಯ್ಯ ಅವರು ಹೇಳಬೇಕು ಅಂತ ಹೇಳಿದಾಗ ಮೆನ್ನ ಖಚಿತವಾದ ವಾಕ್ಯಗಳನ್ನು ಹೇಳ್ತಾನೆ. ಬಹಳ ಹಿಂದೆ ಪೆರೋ ಸತ್ತಾಗ ಗೋರಿ ಒಳಗಡೆ ಜೀವಂತ ವ್ಯಕ್ತಿಗಳನ್ನು ಕೂಡ ತಳ್ತಾ ಇದ್ರು, ಆದ್ರೆ ಮಹಾರಾಣಿಯರನ್ನಲ್ಲ, ದಾಸದಾಸಿಯರನ್ನ. ಮುಂದೆ ವ್ಯರ್ಥವಾಗಿ ಸೇವಕ ಜನ ಸಾಯ್ತಾರಲ್ಲ, ಆ ನಷ್ಟ ತಪ್ಪಿಸ್ಬೇಕು ಅಂದ್ಬಿಟ್ಟು ಈ ಥರ ಮಾಡ್ತಾ ಇದ್ರು. ಮುಂದೆ ಹೋಗ್ತಾ ಹೋಗ್ತಾ ದಿನ ಕಳೀತಾ ಕಳೀತಾ ಅವರನ್ನು ಇಡೋದನ್ನು ಬಿಟ್ಬಿಟ್ಟು ದಾಸದಾಸಿಯರ ಥರ ಮಹಾರಾಣಿಯರ ಥರ ಗೊಂಬೆಗಳನ್ನು ಮಾಡಿ ಅಲ್ಲಿಡ್ತಾ ಇದ್ರು. ಮೆನೆಪ್ಟ ಪ್ರಜಾಪೀಡಕ ಪೆರೋ ಅಲ್ವೇ ಅಲ್ಲ ಅವನು, ಹಾಗೆ ಕ್ರೂರಿಯಾದ ಅರ್ಚಕ ಕೂಡ ಅಲ್ಲ. ಇವರು ವಾತ್ಸಲ್ಯಮಯ ಆದಂತಹ ಜನನಾಯಕ. ಅವರ ಕುಡಿಯನ್ನ ಬಸ್ರಲ್ಲಿ ಹೊತ್ತಿರುವ ನೀವು ನಮ್ಮೆಲ್ಲರಿಗೂ ತಾಯಿ ಇದ್ದ ಹಾಗೆ. ನಿಮ್ಮಂಥವ್ರು ಗೋರಿ ಒಳಗಡೆ ಹೋಗೋಕೆ ಮೆನೆಪ್ಟ ಅಣ್ಣವರು ಇದ್ದಿದ್ರೆ ಅನುಮತಿ ಕೊಡ್ತಾ ಇದ್ರ? ಖಂಡಿತ ಇಲ್ಲ, ಇದು ಧರ್ಮಸಮ್ಮತ ಅಲ್ವೇ ಅಲ್ಲ. ಅಮ್ಮ, ನೀವು ನಮ್ಮನ್ನು ಕ್ಷಮಿಸ್ಬೇಕು ಅಂತ ಹೇಳ್ತಾನೆ. ಆಗ ನೆಫಿಸ್ ನೀಳವಾಗಿ ಉಸಿರು ಬಿಡ್ತಾಳೆ, ಹೇಳ್ತಾಳೆ, ಕ್ಷಮಿಸ್ಬೇಕಾಗಿರೋದು ನಾನಲ್ಲ, ನೀವು. ನನ್ನನ್ನು ನೀವು ಕ್ಷಮಿಸ್ಬೇಕು, ಏಕೆಂದರೆ ನಾನು ಪಾಪಿ. ನಮ್ಮ ಜನರ ನಾಯಕನಾಗಿ ನನ್ನ ಗಂಡ ಏರಿದ ಎತ್ತರವನ್ನು ನಾನು ಮುಟ್ಲಿಲ್ಲ ಅಂತೇಳಿ ಹೇಳ್ತಾಳೆ. ಆಗ ಸ್ನೊಫ್ರು ಹಾಗ ಅನ್ಬೇಡ ತಾಯಿ ಅಂತ ಹೇಳಿದಾಗ, ಇನ್ನು ರಾಜಗೃಹಕ್ಕೆ ಕರ್ಕೊಂಡು ಹೋಗ್ತೀರಾ ಅಂತ ಕೇಳಿದಾಗ ಹ್ಞೂ ಅಂತ ಸ್ನೊಫ್ರು ಹೇಳ್ತಾನೆ. ನಾನು ಬರ್ಲಾ, ಗೋರಿಗೆ ಕಳಿಸುವಾಗ ನಾನು ಇರ್ಲಾ ಅಂತ ನೆಫಿಸ್ ಕೇಳ್ತಾಳೆ. ಸ್ನೊಫ್ರು ಹೇಳ್ತಾನೆ, ತಾಯಿ ದಿನ ತುಂಬಿದೆ, ಈ ಪರಿಸ್ಥಿತಿಯಲ್ಲಿ ಅಂತ್ಯಕ್ರಿಯೆಗೆ ನೀವು ಬರಬಾರ್ದು ಅಂತ ಹೇಳಿದಾಗ ನೆಫಿಸ್ ಮತ್ತೆ ಅಳ್ತಾಳೆ, ಹಾಗಾದರೆ ನಾನು ಬರೀ ಪಾಪಿ ಅಲ್ಲ, ಕಡು ಪಾಪಿ ಅಂತ. ಅಷ್ಟೊತ್ತಿಗೆ ಕ್ನೆಮ್ಹೋಟಪ್ ಕಾಣಿಸ್ಕೊಳ್ತಾನೆ. ಸ್ನೊಫ್ರು ಕೇಳ್ತಾನೆ, ಅಮ್ಮ ನಮಗೆ ಅಪ್ಪಣೆ ಕೊಡಿ ಅಂತ, ಅಂದರೆ ಮುಂದಕ್ಕೆ ತಗೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ಆಗ ನೆಫಿಸ್ ಹೇಳ್ತಾಳೆ, ಅಯ್ಯೋ ನನ್ನದೇ ಈ ಒಡವೆ, ನಾನು ಬಿಟ್ಕೊಡ್ಬೇಕಾ, ಅಯ್ಯೋ ಅಯ್ಯೋ ಅಂತ ಮತ್ತೆ ದುಃಖದ ಉದ್ಗಾರಗಳನ್ನು ತೆಗೀತಾಳೆ. ಆಗ ರಾಮಿರಿ ಹೇಳ್ತಾನೆ, ಅಮ್ಮ ಧೈರ್ಯವಾಗಿರು ಅಂತೇಳಿ ಹೇಳ್ತಾನೆ. ನೆಫಿಸ್ ಇನ್ನೊಮ್ಮೆ ಪಾದಗಳಿಂದ ತಲೆಯ ತನಕ ಶವವನ್ನು ತಡವುತ್ತಾಳೆ. ಸಂಕಟವನ್ನು ಹತ್ತಿಕ್ಲಾರದೆ ರಾಮರಿಪ್ಟಾನನ್ನು ತಬ್ಕೋತಾಳೆ. ಶೋಕಾಲಾಪನೆಯನ್ನ ಪ್ರಾರಂಭ ಮಾಡ್ತಾಳೆ. ಸ್ನೊಫ್ರು ಸನ್ನೆ ಮಾಡ್ತಾನೆ. ಕ್ನೆಮ್ಹೋಟಪ್ ಸೂಚನೆಯನ್ನು ಕೊಡ್ತಾನೆ. ಹಿರಿಯರು ಹಲಿಗೆಗಳನ್ನ ಎತ್ತುತ್ತಾರೆ. ಅವರು ಮುಂದಕ್ಕೆ ಹೆಜ್ಜೆ ಇಟ್ಟ ಹಾಗೆ ನೆಫಿಸ್ಲ ರೋದನಕ್ಕೆ ನೆಜಮುಟ್, ತಬಬುವ, ಅಹೂರ, ನೆಫ್ರೂರ ಎಲ್ಲರೂ ಧ್ವನಿ ಕೂಡಿಸ್ತಾರೆ. ಹೊರಗಡೆನು ಜನಸಾಗರದ ಮೊರೆತ ಕೇಳುತ್ತೆ, ಓ ಒಸೈರಿಸ್, ಓ ಒಸೈರಿಸ್, ಓ ಮೆನೆಪ್ಟಾ, ಓ ಮೆನೆಪ್ಟಾ ಅಂತ. ಇನ್ನು ಅವತ್ತು ಶೋಕದ ದಿನ. ಆನ್ಬುವೀರನ ಸ್ಮಾರಕ ಸ್ತಂಭವನ್ನು ಹೂಗಳಿಂದ ಅಲಂಕಾರ ಮಾಡಿರೋದಿಲ್ಲ. ಬಯಲನ್ನು ದಾಟಿ, ಉದ್ಯಾನವನವನ್ನು ಕೂಡ ದಾಟಿ, ಮೆಟ್ಟಿಲುಗಳನ್ನು ಹತ್ತಿ ಸಭಾಭವನವನ್ನು ಸಮೀಪಿಸಿ ಔಟ ಮತ್ತು ಬೆಕ್ ತಾವು ಹೊತ್ತಿದ್ದ ನಾಯಕನ ರಕ್ಷಿತ ಶವವನ್ನು ಬೇರೆಯವರ ನೆರವಿನೊಂದಿಗೆ ವೇದಿಕೆಯ ಮೇಲೆ ಇಡ್ತಾರೆ. ಜನ ಬಯಲಲ್ಲಿ ಅಲ್ಲಿ ಇಲ್ಲಿ ಗುಂಪುಗಳಾಗ್ತಾರೆ. ಇನ್ನು ಅಂತ್ಯದರ್ಶನ ಆಗದೇ ಇದ್ದವರು ಸಾಲಾಗಿ ನಿಂತ್ಕೊಂಡು ವೇದಿಕೆಯನ್ನು ಬಳಸಿ ಹೋಗ್ತಾರೆ. ಹಿರಿಯರ ಸಮಿತಿಯ ಸದಸ್ಯರು ಒಂದ್ ಕಡೆ ಕೂತ್ಕೊಂತಾರೆ, ಏಕೆಂದ್ರೆ ಅವರೀಗ ತುರ್ತು ನಿರ್ಧಾರಗಳನ್ನು ಕೈಗೊಳ್ಳಲೇಬೇಕು. ಸೆಬೆಕುಗೆ ಒಂದು ಆಸೆ ಇರುತ್ತೆ, ಇಡೀ ನೀರಾನೆ ಪ್ರಾಂತ್ಯದ ಜನರನ್ನ ಕರೆಸಿ ಅಂತ್ಯಕ್ರಿಯೆ ನಡೆಸೋದು ಸಾಧ್ಯ ಇದ್ದಿದ್ರೆ ಅಂತ. ಆಗ ಅವನ ಅಳಿಯ ಕ್ನೆಮ್ಹೋಟೆಪ್ ಸಿಟ್ಟಿಂದ ಕೂಗಾಡ್ತಾನೆ, ರಾ ಆಗ್ಲೇ ಎರಡು ಮಾರು ಮೇಲ್ ಬಂದಿದ್ದಾನೆ, ಅವನ ನೆತ್ತಿಗೆ ಬರೋದ್ರೊಳಗೆ ಸಂಸ್ಕಾರ ಮುಗಿಬೇಕು, ಪೆರೋನ ದಂಡು ತಗೊಂಡು ಮಹಾ ಅರ್ಚಕ ಬರ್ತಾ ಇರೋ ವಿಷಯ ಮರ್ತು ಬಿಟ್ಟಿದ್ದೀರಾ ನೀವೆಲ್ಲ ಅಂತ ಹೇಳಿದಾಗ ತಕ್ಷಣ ಗಡಿಬಿಡಿಯಲ್ಲಿ ಪ್ರಾರಂಭ ಆಗತ್ತೆ. ಗೋರಿಗೆ ಒಂದು ನಿವೇಶನನು ತೀರ್ಮಾನ ಆಗತ್ತೆ. ಹೆಪುವಿನ ಮನುವಿಂದ ಒಂದು 100 ಮಾರು ಹಿಂಬದಿಗೆ ಗೋರಿಯನ್ನ ಕಟ್ಟೋದು ಅಂತ ತೀರ್ಮಾನ ಆಗತ್ತೆ. ಆಗಬೇಕಾದ ಕೆಲಸವನ್ನ ಕ್ನೆಮ್ಹೋಟೆಪ್ ಗಟ್ಟಿಯಾಗಿ ಸಾರ್ತಾನೆ. ತಕ್ಷಣ ಜನ ಇರುವೆ ಸಾಲುಗಳ ಹಾಗೆ ಸರಸರ ಕೆಲಸ ಮಾಡೋಕ್ಕೆ ಶುರು ಮಾಡ್ತಾರೆ. ನದಿ ತಟದಿಂದ ಕಲ್ಲುಗಳು ನಿವೇಶನಕ್ಕೆ ಬರುತ್ತವೆ. 50-60 ಜನ ಕಲ್ಲು ಕುಟಿಗರು ಕಲ್ಲುಗಳ ಅರೆಕೋರುಗಳನ್ನು ತಿದ್ದುತ್ತಾರೆ. ಕಲ್ಲಿನ ಕೆಲಸಗಾರರು 10 ಅಡಿ 6 ಅಡಿ ಗುಣಿಯನ್ನು ತೆಗಿತಾರೆ. ಚಾವಣಿಯ ಕಲ್ಲು ಹಾಸಿಗೆ ಆಧಾರ ಆಗೋಕೆ ಮರದ ದಿಮ್ಮಿಗಳು ಮತ್ತು ಹಲಗೆಗಳು ಕೂಡ ಬರುತ್ತವೆ. ಶವದ ಜೊತೆಗೆ ಗೋರಿ ಒಳಗೆ ಇಡಬೇಕಾಗಿರುವಂತಹ ಸಾಮಗ್ರಿಗಳನ್ನ ಇಪ್ಯೂವರ್ ಜೋಡ್ಸಕ್ಕೆ ಶುರು ಮಾಡ್ತಾನೆ. ಗೋರಿ ವಾಸಕ್ಕೆ ಬೇಕಾದ ಬುತ್ತಿ ಊಟವನ್ನ ನೆಫ್ರೂರ ಸಿದ್ಧ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಇಪ್ಯೂವರ್ಗೆ ಅನ್ಸುತ್ತೆ. ಆದ್ರೆ ಆಕೆ ನೆಫಿಸ್ ಮನೇಲಿ ಇರ್ತಾಳೆ, ಸಾಧ್ಯನ ಮಾಡ್ಲಿಕ್ಕೆ ಅಂತ ಕೇಳಕ್ಕೆ ದೂತನನ್ನ ಅವನು ಅಟ್ತಾನೆ. ನೆಫಿಸ್ ಜೊತೆಗೆ ನೆಜಮುಟ್ಟು, ತಬಬುವ, ಆನ್ಬುವಿನ ವಿಧವೆ ಅಹೂರ ಇವರೆಲ್ಲರೂ ಇರ್ತಾರಲ್ಲ, ಬುತ್ತಿ ಕಟ್ಬಿಟ್ಟು ಗೋರಿಗೆ ಮುಟ್ಟಿಸಿ ಬೇಗನೆ ಮರಳಿದ್ರಾಯ್ತು ಅಂದ್ಬಿಟ್ಟು ನೆಫ್ರೂರ ಹ್ಞೂ ಅಂತಾಳೆ. ನೆಫಿಸ್ ಮನೆಯಿಂದ ಹೊರಗೆ ಹೊರಡ್ತಾಳೆ. ಸ್ನೊಫ್ರುವಿನ ಅಚ್ಚುಮೆಚ್ಚಿನ ಶಿಷ್ಯ ಮೆನೆಪ್ಟಾನ ಕಾರೂಪವನ್ನ ಮರದಲ್ಲಿ ಕೆತ್ತಲಿಕ್ಕೆ ಶುರು ಮಾಡ್ತಾನೆ. ಕೌತುಕದ ವಿಶಿಷ್ಟ ಸಾಮಗ್ರಿಗಳನ್ನು ರಚನೆ ಮಾಡ್ತಿದ್ದ ಒಬ್ಬ ಕುಶಲಕರ್ಮಿ ಬಣ್ಣದ ಪುಕ್ಕಗಳಿಂದ ಮಾಡಿದ್ದ ಒಂದು ಬೀಸಣಿಗೆಯನ್ನ ಮಾಡಿ ಕೊಡ್ತಾನೆ. ಇದು ನನ್ನ ಕಾಣಿಕೆ ಅಂತ ದುಃಖದಿಂದಲೇ ಹೇಳ್ತಾನೆ. ಕಿವವ ತಯಾರಿಸುವವರ ತಂಡ ಶ್ರೇಷ್ಠತಮವಾದ ಕಿವವನ್ನ ಚೀಲದಲ್ಲಿ ತುಂಬಿ ಇದು ನಮ್ಮ ಕೈಲಾದದ್ದು ಅಂತ ಹೇಳಿ ಕೊಡ್ತಾರೆ. ಅಂತ್ಯಕ್ರಿಯೆ ಆದ್ಮೇಲೆ ರಾಜಗೃಹದ ಬಯಲಲ್ಲಿ ಸಾವಿನ ಊಟ ನಡಿಬೇಕು. ಭಟ ಜೊತೆಗೆ ಇಪ್ಯೂವರ್ ಮೆಲ್ಲಗೆ ಹೇಳ್ತಾನೆ, ಅರ್ಚಕರಲ್ಲಿಗೆ ಹೋಗ್ಬಿಟ್ಟು ಬೆಳಕಿನ ಆಗಮನ ಪುಸ್ತಕ ತರಬಹುದಲ್ವಾ ಅಂದಾಗ ಅಂತ್ಯಕ್ರಿಯೆಗೆ ಅಪೆಟ್ನ ಕರಿಬಾರ್ದು ಅಂತ ಹಿರಿಯರ ಸಮಿತಿಯ ಸದಸ್ಯರೆಲ್ಲರೂ ಏಕಾಭಿಪ್ರಾಯವನ್ನ ಪಡೀತಾರೆ. ಅಪೆಟ್ ಅಲ್ಲೇ ಇರಲಿ, ಸತ್ತ ನಾಯಕರ ನೆನಪಿಗೋಸ್ಕರ ಸಾಯಂಕಾಲ ಮಂದಿರದಲ್ಲಿ ವಿಶೇಷ ಪೂಜೆಯನ್ನ ಅವನು ಮಾಡಲಿ ಅಂತ ಸೆಮಾ ಹೇಳ್ತಾನೆ. ಗೋರಿ ಕೆಲಸದ ಉಸ್ತುವಾರಿಗೋಸ್ಕರ ಸ್ನೊಫ್ರು ಹೊರಟು ಹೋಗ್ತಾನೆ. ಸಶಸ್ತ್ರರಾದ 50 ಜನ ಯೋಧರನ್ನ ಬೆಕ್ ವಶಕ್ಕೆ ಕೊಟ್ಬಿಟ್ಟು ಅವರನ್ನ ನದಿ ದಂಡೆ ಕಾವಲಿಗೆ ಕ್ನೆಮ್ ಹೊಟಪ್ ಕಳಿಸ್ತಾನೆ. ತಾನೇ ಹೋಗ್ಬಿಟ್ಟು ಬೆಳಕಿಗೆ ಆಗಮನ ಪುಸ್ತಕ ತರೋಣ ಅಂತ ಭಟಾಗೆ ಅನ್ಸುತ್ತೆ. ಅಪೆಟ್ ನಾಯಕರ ವಿರುದ್ಧ ಬರೆದ ಒಂದು ಪತ್ರವನ್ನ ನ್ಯಾಯಸ್ಥಾನದಲ್ಲಿ ಇನ್ನೇ ನೀವು ಓದ್ದ ಅಂತ ಮೆನ್ನಯ್ಯ ಹೇಳಿದ್ರಲ್ಲ, ಆ ಪತ್ರ ನಿಜಾನ ಅಥವಾ ಸುಳ್ಳ? ಏನಿದ್ರು ತಾನು ಮಂದಿರಕ್ಕೆ ಹೋದ್ರೆ ಆ ಮಾತು ಬಂದೇ ತೀರುತ್ತೆ, ಈಗ ಯಾಕೆ ಆ ವಾಗ್ವಾದ ಮಾಡಬೇಕು, ಹಾಗಾಗಿ ತಾನೀಗ ಹೋಗೋದು ಬೇಡ ಅಂತ ಅಂದ್ಕೊಂಡು ಕ್ನೆಮೋ ನೀನೇ ಹೋಗಿ ಆ ಪುಸ್ತಕ ತಂದ್ಬಿಡಪ್ಪ ಅಂತಾನೆ. ಅವನು ಹೊರಗೆ ತಲೆ ಹಾಕದೆ ಹಾಗೆ ಇಬ್ಬರು ಯೋಧರನ್ನು ಬಿಟ್ಟು ಬರಲ್ಲ ಅಂತ ಕೇಳಿದಾಗ ಹ್ಞೂ ಅಂತ ಹೇಳ್ತಾನೆ. ಆ ಬೆಳಗ್ಗೆ ಅಪೆಟ್ನನ್ನ ಎಬ್ಬಿಸಿದ ಅವನ ಹೆಂಡತಿ ಹೇಳಿರ್ತಾಳೆ, ನೋಡಿ ದೋಣಿ ಕಟ್ಟೆಯಲ್ಲಿ ಏನೋ ಗಜಿಬಿಜಿ ಕೇಳಿ ಬರ್ತಾ ಇದೆ ಅಂತ. ಆಗ ಅಪೆಟ್ ಮನಸ್ಸಲ್ಲಿ ಅಂದ್ಕೊಳ್ತಿರ್ತಾನೆ, ರಾಜಧಾನಿಯಲ್ಲಿ ಮೆನಪ್ಟಾಗೆ ಸರಿಯಾಗಿ ಬುದ್ಧಿ ಕಲಿಸ್ತಾರೆ ಅಂತ ಅವನ ಮನಸ್ಸು ಹೇಳ್ತಾ ಇರುತ್ತೆ. ಅದೇ ರೀತಿ ಆಗ್ಲಿ ದೇವ್ರೆ ಅಂತಲೂ ಅವನು ಪ್ರಾರ್ಥನೆ ಮಾಡಿರ್ತಾನೆ. ಆದ್ರೆ ಚಾಪೆಯಿಂದ ಗಡಬಡಿಸಿ ಎದ್ದೇಳ್ತಾ ದೋಣಿ ಕಟ್ಟೆಯಲ್ಲಿ ಗಜಿಬಿಜಿ ಅಂದ್ರೆ ಬಹುಶಃ ಈ ನಾಯಕ ವಾಪಸ್ ಬಂದೇ ಬಿಟ್ನೋ ಏನೋ ಅಂತ ಬೈಕೋತಾನೆ.
ಕೊಳದಲ್ಲಿ ಮುಳುಗಿ ಎದ್ದಾಗ ವಿಶೇಷ ಚಟುವಟಿಕೆ ಏನು ಕೆಳಗಡೆ ಊರಲ್ಲಿ ಇದ್ದ ಹಾಗೆ ಕಾಣಲ್ಲ. ಆದ್ರೆ ಇನ್ನು ಬೆಳಕಾಗಿ ಸರಿಯಾಗಿ ಹರಿದಿಲ್ವಲ್ಲ ಅಂತ ಅಂದ್ಕೊಂಡು ಮಗನನ್ನು ಎಬ್ಬಿಸಿ ಕಟ್ಟೆವರೆಗೂ ಹೋಗ್ಬಿಟ್ಟು ಬಾ ಅಂತ ಕಳಿಸ್ತಾನೆ. ಅಲ್ಲಿ ಏನಾದ್ರೂ ವಿಶೇಷ ಇದ್ರೆ ತಿಳ್ಕೊಂಡ್ ಬಾ ಅಂತ ಹೇಳಿ ಕಳಿಸ್ತಾನೆ. ಪುಟಾಮೂರ್ತಿಗೆ ನಿಧಾನವಾಗಿ ಅಭ್ಯಂಜನವನ್ನ ಮಾಡಿಸಿ ಮಡಿ ಉಡಿಸಿ ಸ್ತೋತ್ರ ಆರಂಭಿಸೋ ಹೊತ್ತಿಗೆ ಆ ಹುಡುಗ ಏದುಸಿರು ಬಿಡ್ತಾ ತನ್ನ ವರದಿ ಜೊತೆ ಓಡ್ ಬಂದಿರ್ತಾನೆ. ಅಪೆಟ್ ಮಂತ್ರಪಠನವನ್ನು ಬಿಡ್ತಾನೆ, ಪೂಜೆಯನ್ನು ಅರ್ಧಕ್ಕೆ ನಿಲ್ಲಿಸ್ತಾನೆ. ಆಶ್ಚರ್ಯ ಆಗತ್ತೆ. ಅರೆ, ಎಂತ ಮಹದಾಶ್ಚರ್ಯ ಇದು! ಅವನು ಹೆಂಗ್ ಸತ್ತ? ಮಿದುಳು ಸಿಡಿತಾ ಅವನಿಗೆ, ಅಥವಾ ಗುಂಡಿಗೆ ಹೊಡಿತಾ, ಅಥವಾ ಮರಣದಂಡೆನಾ? ಏನಾಗಿರ್ಬೋದು? ಶವಲೇಪನ ಆಗಿರೋದು ಅದ್ಭುತನೇ ಅಲ್ವಾ? ಪ್ರಾಂತ್ಯಪಾಲರನ್ನ ಓಡಿಸಿ ಗದ್ದುಗೆ ಏರಿದ್ರೆ ಅವನು ಪೆರೋನೆ ಆಗ್ಬಿಟ್ನಾ? ತಾನು ಊರೊಳಗೆ ಹೋದ್ರೆ ವಿಷಯ ಗೊತ್ತಾಗತ್ತೆ ಅಂತ ಎಲ್ಲ ಅಪೆಟ್ಟು ಯೋಚನೆ ಮಾಡ್ಕೊಳ್ತಾನೆ. ಹೇಗೂ ಅಂತ್ಯಕ್ರಿಯೆ ಮಾಡಕ್ಕೆ ತಾನು ಹೋಗ್ಲೇಬೇಕಲ್ಲ, ನಾನು ಕರೀಲಿಕ್ಕೆ ಬಂದೇ ಬರ್ತಾರೆ. ಆನ್ಭೂಮಿಗೆ ಮಾಡಿದ ಹಾಗೆ ಇವನಿಗೂ ಕೂಡ ಬೆಳಕಿಗೆ ಆಗಮನ ಪುಸ್ತಕ ಓದಿಸ್ತಾರೆ ಅಂತ ಕಾಣುತ್ತೆ. ತಾನು ಅಲ್ಲಿವರೆಗೂ ತಾಳ್ಮೆಯಿಂದ ಇಲ್ಲಿ ಕೂತು ಅವ್ರ ದಾರಿ ನೋಡ್ತಾ ಇರೋಣ ಅಂತ ಅನ್ಕೊಳ್ತಾನೆ ಮನಸ್ಸಿನಲ್ಲಿ. ಪೂಜೆಯನ್ನ ಹೆಚ್ಚು ಉತ್ಸಾಹದಿಂದಲೇ ಮುಂದುವರಿಸ್ತಾನೆ. ಸರಿ, ಅಷ್ಟೊತ್ತಿಗೆ ಮೆರವಣಿಗೆ ಮೆನೆಪ್ಟ ಮನೆ ಮುಂದೆ ಇರಬೇಕು, ಅದು ನಿಂತಿದ್ದು, ರಾಜಗೃಹಕ್ಕೆ ಮುಂದುವರೆದದ್ದು ಎಲ್ಲವೂ ಇವನಿಗೆ ದೂರದಿಂದ ಕಾಣತ್ತೆ. ಬಿಸಿಲು ಹೆಚ್ಚಾಗ್ತಾ ಇದೆ, ಆದ್ರೆ ಯಾರು ಬಂದಿಲ್ವಲ್ಲ, ಗೋರಿ ಪ್ರದೇಶದ ಕಡೆಗೂ ಯಾರು ಹೋದ ಹಾಗಿಲ್ಲ, ಏನಾಗ್ತಿದೆ ಅಂತ ತಿಳ್ಕೊಂಬರಕ್ ಮಗನ್ ಮತ್ತೆ ಕಳಿಸ್ಲಾ ಅಂತ ಅಪ್ಪೆಟ್ ಯೋಚನೆ ಮಾಡ್ತಾನೆ. ಬೇಡ ಬೇಡ, ನನ್ನ ಮಗನಿಗೇನಾದ್ರೂ ಅಪಾಯ ಆಗಬಹುದು ಅಂತಲೂ ಅವನು ಯೋಚನೆ ಮಾಡ್ಕೊಳ್ತಾನೆ. ಸ್ವಲ್ಪ ಹೊತ್ತಿಗೆನೆ ಕ್ನೆಮ್ ಹೋಟಪ್ ಮತ್ತೆ ಇಬ್ರು ಯೋಧರು ಅಲ್ಲಿಗೆ ಬರ್ತಾರೆ. ಅರ್ಚಕರಿಗೆ ವಂದನೆ ಅಂತ ಕ್ನೆಮ್ ಕರ್ಕಶವಾಗಿ ನುಡಿತಾನೆ. ಆಶೀರ್ವಾದಿಸೋ ಹಾಗೆ ಅಪೆಟ್ ತೋಳೆತ್ತಾನೆ. ಏನಾಯ್ತಪ್ಪ, ಶೋಕಾಲಾಪನೆ ಕೇಳಿ ಬರ್ತಿದೆ ಅಂಥೇಳಿ ಕೇಳ್ತಾನೆ. ನೋಡಿ, ಹಿರಿಯರ ಸಮಿತಿ ನಿಮ್ಗೆ ಇಷ್ಟಂತ ತಿಳ್ಸಕ್ ಮಾತ್ರ ನನಗೆ ನಿರ್ದೇಶನ ಕೊಟ್ಟಿದ್ದಾರೆ. ನಾಯಕರು ರಾಜಧಾನಿಯಲ್ಲಿ ನಿಧನರಾದರು, ಇವತ್ತು ಇಲ್ಲಿ ಅವರ ಶವ ಸಂಸ್ಕಾರ ಆಗುತ್ತೆ. ನಿಮ್ಮಲ್ಲಿರೋ ಬೆಳಕಿಗೆ ಆಗಮನ ಗ್ರಂಥವನ್ನು ನೀವು ಕೊಡಿ ಅಂತ ಕೇಳಿದಾಗ, ಓ ಹಾಗಾ, ನಾನು ಬರೋದು ಬೇಡವಾ, ವಾಚನಕ್ಕೆ ತಾನೇ ಈ ಗ್ರಂಥ ಅಂತ ಅವನು ಕೇಳ್ತಾನೆ. ರಾಜಧಾನಿಯಲ್ಲೇ ಒಬ್ಬ ಅಯ್ಯ ಬಂದಿದ್ದಾರೆ, ಧಾರ್ಮಿಕ ವಿಧಿಗಳನ್ನ ಅವ್ರು ಮಾಡಿಸ್ತಾರೆ ಅಂತ ಹೇಳ್ತಾನೆ ಕ್ನೆಮು. ಆ ಪೆಟ್ಟಿಗೆ ಆಶ್ಚರ್ಯ ಆಗತ್ತೆ, ಹೊಸ ಸಂಗತಿ ಇದು, ಬೆಳಗ್ಗೆ ಹೋದ ತನ್ನ ಮಗನಿಗೆ ಈ ವಿಷಯ ಗೊತ್ತಾಗ್ಲಿಲ್ವಲ್ಲ ಅನ್ಕೊಳ್ತಾನೆ. ಸರಿ, ಆದ್ರೆ ನಾನು ಬರೋದು ಹಿರಿಯರ ಸಮಿತಿ ಆಜ್ಞೆ ಮಾಡಿಲ್ವೇ ನಾನು ಬರೋಕ್ಕೆ ಅಂದಾಗ, ಇಲ್ಲ, ನೀವು ಮಂದಿರದಲ್ಲೇ ಇರಬೇಕು, ಕಾವಲಿಗೆ ಅಂದ್ಬಿಟ್ಟು ಇಬ್ರು ಯೋಧರನ್ನು ಇಲ್ಲಿ ಬಿಟ್ಟು ಹೋಗ್ತೀವಿ ಅಂತ ಹೇಳಿದಾಗ, ಯೋಧರ ಮಂದಿರದಲ್ಲ ಅಂತ ಅವನು ಆಶ್ಚರ್ಯದಿಂದ ಕೇಳ್ತಾನೆ. ಹೌದು, ಬೆಳಕಿಗೆ ಆಗಮನ ಪುಸ್ತಕವನ್ನ ಕೊಡಿ ಅಂತೇಳಿ ಮತ್ತೆ ಕ್ನೆಮ್ ಕೇಳ್ತಾನೆ. ನಾಯಕರೇ ಹಾಳೆ ಕೊಡಿಸಿದ್ರು, ಹೊಸ ಪ್ರತಿ ಸಿದ್ಧ ಆಗಿದೆ ಅಂತ ಹೇಳ್ಬಿಟ್ಟು ಅಪೆಟ್ ಹೇಳ್ತಾನೆ, ಹೊಸದು ಹಳೇದು ಎರಡನ್ನೂ ಪೆಟಾರಿಲಿ ಇಟ್ಬಿಟ್ಟು ಕೊಡಿ, ಅಯ್ಯ ಅವ್ರಿಗೆ ಯಾವ್ದು ಬೇಕಾದನ್ನು ಅದನ್ನ ಆರಿಸ್ಕೊಂತಾರೆ ಅಂತ ಕ್ನೆಮ್ ಹೇಳ್ತಾನೆ. ಓದಿ ಆದ್ಮೇಲೆ ಎರಡನ್ನೂ ತಂದ್ಕೊಡಪ್ಪ ಅಂತ ಅಪೆಟ್ ಹೇಳ್ತಾನೆ. ಮಂದಿರದ ಒಳಗಡೆಯಿಂದ ಅಂದ್ರೆ ಗರ್ಭಗುಡಿಯ ಪಕ್ಕ ಒಂದು ಕೊಠಡಿ ಇರುತ್ತೆ, ಅಲ್ಲಿಂದ ಒಂದು ಪೆಟ್ಟಿಗೆ ಬರುತ್ತೆ. ಅದನ್ನ ತೆಗೆದು ಇದು ಹಳೇದು ಇದು ಹೊಸದು, ಪ್ರತಿ ಮಾಡಿರೋ ನನ್ನ ಮಗ ಒಂದು ಕೆಲಸಕ್ಕೋಸ್ಕರ ಈ ಮಂದಿರಕ್ಕೆ ಅರ್ಚನಾಗುವಷ್ಟು ಯೋಗ್ಯತೆಯನ್ನ ಪಡ್ಕೊಂಡಿದ್ದಾನೆ ಅಂತ ಅಪೆಟ್ ತನ್ನದನ್ನೇ ತಾನೇ ಹೇಳ್ತಾನೆ. ಅವನಿಗೆ ಮೆನೆಪ್ಟ ಹೋಗಿದ್ರ ಬಗ್ಗೆ ಯಾವುದೇ ಒಂದು ದುಃಖ ಸಂಕಟ ಏನೂ ಇರೋದಿಲ್ಲ. ಕ್ನೆಮ್ ಏನು ಉತ್ತರ ಕೊಡೋದಿಲ್ಲ. ಪೆಟಾರಿಯನ್ನ ತಲೆ ಮೇಲೆ ಇಟ್ಕೊಂಡು ಇಲ್ಲೇ ಕಾವಲಿರ್ರಿ ನೀವು ಅಂತ ಯೋಧರಿಗೆ ಹೇಳಿ ಹೊರಡ್ತಾನೆ. ಅಂದ್ರೆ ಅಪೆಟ್ ಅಲ್ಲಿಂದ ಯಾವುದೇ ರೀತಿಯಲ್ಲೂ ತಪ್ಪಿಸ್ಕೊಂಡು ಹೋಗಬಾರ್ದು ಅನ್ನೋ ವ್ಯವಸ್ಥೆ ಮಾಡಿರ್ತಾನೆ. ಯಾಕೆಂದ್ರೆ ಅವನೇನೆ ಸುಳ್ಳು ದೂರನ್ನ ಆ ರಾಜಧಾನಿಗೆ ಕಳ್ಸಿರ್ತಾನೆ. ನನ್ನ ಸಹಾಯ ಏನಾದರೂ ಬೇಕಾದ್ರೆ ಅಂತ ಹೇಳ್ಬಿಟ್ಟು ಅವನು ಅಪೆಟ್ಟು ಮಾತಾಡಕ್ಕೆ ಅಂತ ಹೋಗ್ತಾನೆ. ಆದ್ರೆ ದಳಪತಿ ಮಾತನ್ನ ನಿಲ್ಲಿಸ್ತಾನೆ. ನಾಯಕರ ನೆನಪಿಗೋಸ್ಕರ ಇವತ್ತು ರಾತ್ರಿ ವಿಶೇಷ ಪೂಜೆ ಮಾಡಿ ಅಷ್ಟು ಸಾಕು ಅಂತ ಹೇಳ್ತಾನೆ. ಮುಂದೇನಾಗುತ್ತೆ ಅನ್ನೋದ್ರ ಬಗ್ಗೆ ದೇವತಾ ಮೂರ್ತಿಯಿಂದ ಏನಾದರೂ ಸೂಚನೆ ಸಿಕ್ಕುತ್ತೇನೋ ನೋಡೋಣ ಅಂತ ಹೇಳ್ಬಿಟ್ಟು ಅಪೆಟ್ ತನ್ನ ಗರ್ಭಗುಡಿಯ ಒಳಗೆ ಪ್ರವೇಶ ಮಾಡ್ತಾನೆ. ಬಹಳ ಹೊತ್ತಾದ್ಮೇಲೆ ದೇವತಾ ಮೂರ್ತಿಯ ತಲೆ ಮೇಲಿಂದ ಒಂದು ಹೂವು ಹಣೆ ಮೇಲಿಂದ ಇಳಿದು ಕೆಳಗೆ ಬರುತ್ತೆ. ಓಹೋ, ಶುಭ ಸೂಚನೆ ಇದು ಅಂತ ಅವನು ಅನ್ಕೊಳ್ತಾನೆ. ಹೊರಗಡೆ ಹೋಗ್ತಾನೆ. ಯೋಧರೆದುರಿಗೆ ಹೇಳ್ತಾನೆ, ನೋಡಿ ಮುಖ್ಯವಾಗಿ ದೇವರಲ್ಲಿ ಭಕ್ತಿ ಬೇಕು, ಭಕ್ತಿ ಕಮ್ಮಿ ಆದ್ರೆ ಗೊತ್ತಾಯ್ತಲ್ಲ ಈಗೇನಾಗಿದೆ ಅಂತ, ಆ ಥರ ಏನಾದರೂ ಆಗ್ಬಿಡುತ್ತೆ ಅಂತಾನೆ. ಭಟರು ಇವನ ಕಡೆ ತಿರುಗುನು ನೋಡಲ್ಲ, ಯಾವ ಉತ್ತರವನ್ನು ಕೊಡೋದಿಲ್ಲ. ಏಕೆಂದ್ರೆ ಪ್ರತಿ ಒಬ್ಬರಿಗೂ ಕೂಡ ಮೆನೆಪ್ಟ ಹೋಗಿದ್ರ ಬಗ್ಗೆ ಸಂಕಟ ಇರುತ್ತೆ. ಅಲ್ಲಿ ಸಂಕಟ ಪಡದೇ ಇದ್ದ ಏಕೈಕ ವ್ಯಕ್ತಿ ಅಂದ್ರೆ ಈ ಅಪೆಟ್ ಆಗಿರ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.